ವೀಕ್ಷಕರೇ, ಚೀನಾದ ವಿದೇಶಾಂಗ ವಿಭಾಗದ ನಿಯೋಗವೊಂದು ನಾಗಪುರದಲ್ಲಿರುವ ಆರ್ಎಸ್ಎಸ್ ಕಚೇರಿಗೆ ಭೇಟಿ ನೀಡಿದೆ ಮತ್ತು ಆರ್ಎಸ್ಎಸ್ ಪ್ರಮುಖರೊಂದಿಗೆ ಬಹಳ ಸಮಯ ಮಾತುಕತೆಯನ್ನೂ ನಡೆಸಿದೆ. ಈ ಪ್ರಹಸನದ ಬಳಿಕ ಆರ್ಎಸ್ಎಸ್ ಮತ್ತು ಬಿಜೆಪಿಯ ದ್ವಂದ್ವಗಳು ಚರ್ಚೆಗೆ ಬಂದಿವೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಎರಡ್ ಸಾವಿರದ ಹದಿನೇಳರಲ್ಲಿ ಚೀನಾ ರಾಯಭಾರಿ ಜೊತೆ ಮಾತನಾಡಿದ್ದಕ್ಕೆ, ನಂತರ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಚೈನಿ ಒಬ್ಬರ ಪಾರ್ಟಿಯಲ್ಲಿ ಭಾಗವಹಿಸಿದ್ದಕ್ಕೆ ಈತ ದೇಶದ್ರೋಹಿ, ವೈರಿ ದೇಶದೊಂದಿಗೆ ಸೇರಿಕೊಂಡು ಷಡ್ಯಂತ್ರ ರೂಪಿಸುತ್ತಿದ್ದಾರೆ ಎಂದೆಲ್ಲ ಪ್ರಚಾರ ಮಾಡಿದ್ದ ಬಿಜೆಪಿ ಮತ್ತು ಸಂಘಕೂಟ ಈಗ ಅದೇ ಚೀನಿಯನ್ನು ಆಹ್ವಾನಿಸಿ ಔತಣ ಕೊಟ್ಟಿದ್ದಾರೆ. ಹಾಗಾದರೆ ಇವರ ನಡವಳಿಕೆ ದೇಶದ್ರೋಹದ್ದು ಅಲ್ಲವೇ? ಬಲ್ವಾನ್ ಘಾಟಿಯ ನೂರು ಕಿಲೋಮೀಟರ್ಗಳಷ್ಟು ವಿಸ್ತಾರದ ಭೂಮಿಯನ್ನು ಅತಿಕ್ರಮಿಸಿದಾಗ ಆರ್ ಎಸ್ ಎಸ್ ಬಿಜೆಪಿಯವರು ಮಾತನಾಡಲಿಲ್ಲ. ಇಂತಹ ಅತಿಕ್ರಮಣದ ವೇಳೆ ಇಪ್ಪತ್ತು ಯೋಧರನ್ನು ಹತ್ಯೆ ಮಾಡಿದಾಗಲೂ ಆರ್ ಎಸ್ ಎಸ್ ಬಿಜೆಪಿಯವರು ಚಕಾರ ಎತ್ತಲಿಲ್ಲ. ಚೀನಾ ನೂರು ಕಿಲೋಮೀಟರ್ ಆವರಿಸಿದರೂ ಅದು ಅತಿಕ್ರಮಣವೇ ಮಾಡಿಲ್ಲ ಎಂದು ಪ್ರಧಾನಿ ಹೇಳಿಬಿಟ್ಟರು. ಇದರ ಅರ್ಥ ಏನು? ಚೀನಾದೊಂದಿಗೆ ನಮ್ಮದು ಒಳ ಒಪ್ಪಂದ ಎಂದಲ್ಲವೇ? ಇದಕ್ಕೆ ಪುಷ್ಟಿ ಕೊಡುವ ಇನ್ನಷ್ಟು ವಿಷಯಗಳಿವೆ. ನರೇಂದ್ರ ಮೋದಿ ಪ್ರಧಾನಿಯಾಗುವ ಮೊದಲು ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಾಗ ಪದೇ ಪದೇ ಚೀನಾಕ್ಕೆ ಹೋಗುತ್ತಿದ್ದರು. ಪ್ರಧಾನಿಯಾದ ಬಳಿಕವೂ ಹದಿನೆಂಟು ಬಾರಿ ಚೀನಾದೊಂದಿಗೆ ಸಭೆ ನಡೆಸಿದ್ದಾರೆ. ಇದರಿಂದ ದೇಶಕ್ಕೆ ಸಿಕ್ಕ ಪ್ರತಿಫಲ ಶೂನ್ಯ. ಆದರೆ ವೈಯಕ್ತಿಕವಾಗಿ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಲಾಭ ಪಡೆದಿವೆ. ಚೀನಾಕ್ಕೆ ಹತ್ತು ಸಾವಿರ ಕೋಟಿ ಅಡ್ವಾನ್ಸ್ ನೀಡಿ ಭಾರತದ ಶ್ರೇಷ್ಠ ಬಿಸ್ನೆಸ್ ಪಾರ್ಟ್ನರ್ ಎಂದು ಘೋಷಿಸಲಾಗಿದೆ. ನಮ್ಮ ಕಣ್ಣೊರೆಸಲು ಕೆಲವು ಸಣ್ಣ ಪುಟ್ಟ ಆ್ಯಪ್ಗಳನ್ನು ನಿಷೇಧಿಸಲಾಗಿದೆ ಅಷ್ಟೇ. ಇದೆಲ್ಲವೂ ಇಷ್ಟೊತ್ತು ಒಳಗಿಂದೊಳಗೆ ನಡೆಯುತ್ತಿತ್ತು. ಆದರೆ ಈಗ ಬಹಿರಂಗಗೊಳ್ಳಲು ಕಾರಣವೇನು? ಕಾರಣ ರಾಹುಲ್ ಗಾಂಧಿಯ ಭಾರತ್ ಜೋಡೋ ನ್ಯಾಯ್ ಯಾತ್ರೆ ಎಂದು ವಿಶ್ಲೇಷಿಸುವವರು ಇದ್ದಾರೆ. ಜನವರಿ ಹದಿನಾಲ್ಕರಿಂದ ಆರಂಭವಾಗುವ ಭಾರತ್ ಜೋಡೋ ಯಾತ್ರೆಯಲ್ಲಿ ಮೊದಲು ಅರುಣಾಚಲ್ ಪ್ರದೇಶದ ಯಾನ ಇರಲಿಲ್ಲ. ಇದು ಜೋಡಣೆಯಾಗುತ್ತಲೇ ನಾಗಪುರದ ಆರ್ ಎಸ್ ಎಸ್ ಕಚೇರಿಗೆ ಚೀನಾದ ನಿಯೋಗ ಬಂದು ಹೋಗಿದೆ. ಅಂದರೆ ಇದರ ಹಿಂದೆ ಏನೋ ಇದೆ. ಇದು ರಾಹುಲ್ ಯಾತ್ರೆಯ ಪಾಲಿಗೆ ಅಪಾಯಕಾರಿ ಸಂದೇಶವೂ ಇರಬಹುದು. ಚೀನಾದಿಂದ ಚಂದಾ ತೆಗೆದುಕೊಂಡಿದ್ದಾರೆ ಎಂದು ಕಾಂಗ್ರೆಸ್ ಮೇಲೆ, ರಾಹುಲ್ ಗಾಂಧಿಯ ಮೇಲೆ ಆರೋಪ ಮಾಡುವ ಆರ್ ಎಸ್ ಎಸ್ ಮತ್ತು ಬಿಜೆಪಿ, ನ್ಯೂಸ್ ಲಾಂಡ್ರಿ ಅಂತಹ ಮಾಧ್ಯಮ ಸಂಸ್ಥೆ ಚೈನಾದಿಂದ ಬಂಡವಾಳ ಸಂಗ್ರಹಿಸಿದೆ ಎಂದು ಹೇಳಿ ಅದರ ಮುಖ್ಯಸ್ಥರನ್ನು ಯು ಎ ಪಿ ಎ ಕಾಯ್ದೆ ಅಡಿಯಲ್ಲಿ ಜೈಲಿಗೆ ತಳ್ಳುವ ಬಿಜೆಪಿ ಚೈನಾದ ನಿಯೋಗವನ್ನು ನಾಗಪುರದ ಕಚೇರಿಗೆ ಆಹ್ವಾನಿಸುತ್ತಾರೆ. ಇವರಿಗೆ ಯು ಎ ಪಿ ಎ ಅನ್ವಯವಾಗುವುದೇ ಇಲ್ಲವೇ?
ಎರಡು ಸಾವಿರದ ಇಪ್ಪತ್ತರ ಬಳಿಕ ಬಿಜೆಪಿ ಮತ್ತು ಸಂಘಕೂಟ ಬಾಯ್ಕಾಟ್ ಚೈನಾ ಎಂಬ ಅಭಿಯಾನ ಆರಂಭಿಸಿದ್ದವು. ಚೈನಾವನ್ನು ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿಸಿಬಿಡುತ್ತೇವೆ ಎಂಬುದು ಅವರ ಮಾತಾಗಿತ್ತು. ಈಗ ಅದೇ ಸಂಘಕೂಟ ಚೀನಾವನ್ನು ತನ್ನ ಮನೆಗೆ ಕರೆಸಿಕೊಂಡು ಆತಿಥ್ಯ ನೀಡುತ್ತಿದೆ. ಲಡಾಖನ್ನು ಈಗ ಚೀನಾ ಅತಿಕ್ರಮಿಸಿ ಕೂತಿದೆ. ಲಡಾಖ್ನಲ್ಲಿ ಬಫರ್ ಝೋನ್ ಎಂದು ಕರೆಯಲ್ಪಡುವ ಜಾಗದಲ್ಲಿ ಭಾರತೀಯರು ತಮ್ಮ ಜಾನುವಾರುಗಳನ್ನು ಮೇಯಿಸಲು ಹೋಗುತ್ತಿದ್ದರು. ಈಗ ಅಲ್ಲಿ ಹೋಗುವ ಸ್ಥಿತಿ ಇಲ್ಲ. ಸ್ವತಂತ್ರ ಭಾರತದಲ್ಲಿ ಈವರೆಗೆ ಕೇವಲ ಇಪ್ಪತ್ತ ಒಂದು ಯೋಧರಿಗೆ ಪರಮ್ವೀರ್ ಚಕ್ರ ಲಭಿಸಿದೆ. ಅದರಲ್ಲೊಬ್ಬರು ಶೈತಾನ್ ಸಿಂಗ್. ಈ ಶೈತಾನ್ ಸಿಂಗ್ ಅವರ ಸ್ಮಾರಕವು ಲಡಾಖಿನ ಬಫರ್ ಝೋನ್ನಲ್ಲಿದೆ. ಈಗ ಆ ಸ್ಮಾರಕವನ್ನೇ ಸ್ಥಳಾಂತರಿಸುವ ಹೀನಾಯ ಪರಿಸ್ಥಿತಿ ಬಂದಿದೆ. ಹೀಗಾದರೂ ಏನಕ್ಕೆ ನಾವು ಆತಿಥ್ಯ ನೀಡುತ್ತಿದ್ದೇವೆ ಮತ್ತು ನಾವು ಭಾರತೀಯರು ಈ ಬಗ್ಗೆ ಯಾಕೆ ಚಕಾರ ಎತ್ತುತ್ತಿಲ್ಲ? ಅಂದುಕೊಳ್ಳಿ, ಒಂದು ವೇಳೆ ಇದೇ ಚೀನಾದ ನಿಯೋಗ ವಿಪಕ್ಷ ನಾಯಕರ ಕಚೇರಿಗೆ ಹೋಗಿದ್ದರೆ ನಮ್ಮ ಮಾಧ್ಯಮಗಳು ಎಷ್ಟು ಬೊಬ್ಬೆ ಹೊಡೆಯುತ್ತಿದ್ದವು. ಭಾರತದ ವಿರುದ್ಧ ಷಡ್ಯಂತ್ರ ರೂಪಿಸಲು ಚೀನಾದಿಂದ ಹಣ ಪಡೆಯಲಾಗುತ್ತಿದೆ ಎಂದು ಹೇಳುತ್ತಿದ್ದವು. ಅದೇ ಚೀನಾದ ನಿಯೋಗ ಆರ್ ಎಸ್ ಎಸ್ ಕಚೇರಿಗೆ ಹೋದರೆ ನಮ್ಮ ಮಾಧ್ಯಮಗಳ ಬಾಯಿ ಬಂದ್.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.